ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವೀರ ಸಾವರ್ಕರ್ ಯುವಕ ಮಂಡಳಿಯಿಂದ ಗಣೇಶ ವಿಸರ್ಜನೆಯ ವೇಳೆಯಲ್ಲಿ ಅನ್ಯಕೋಮಿನ ಯುವಕನಿಂದ ನವೀನ್ ಎಂಬಾತನಿಗೆ ಚಾಕು ಇರಿತವಾಗಿದೆ. ಹೊಸ ಮುರನಾಳ್ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಈ ಘಟನೆ ನಡೆದಿದ್ದು, ಬಾಗಲಕೋಟೆ ತಾಲೂಕಿನ ಹೊಸ ಮುರನಾಳ್ ಗ್ರಾಮದಲ್ಲಿ ಆಶೀಫ್ ಬೆಳಗಾಂ ಚಾಕು ಇರಿತದ ಆರೋಪಿಯಾಗಿದ್ದು, ನವೀನ್ ಶ್ರೀಶೈಲ ಕೂಡ್ಲೆಪ್ಪನವರ್ ಚಾಕು ಇರಿತಕ್ಕೊಳಗಾದ ಯುವಕ. ನವೀನ್ ಬೆನ್ನಿಗೆ ಚಿಕ್ಕಪುಟ್ಟ ಗಾಯವಾಗಿದ್ದು, ಗಾಯಾಳು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಗಣೇಶ ವಿಸರ್ಜನೆಯ ವೇಳೆಯಲ್ಲಿ ಆರೋಪಿ ಆಶೀಫ್ ಮುಸ್ಲಿಂ ಧ್ವಜವನ್ನ ಹಾರಿಸಿದ. ಈ ವೇಳೆ ಆಶೀಫ್ನನ್ನ ತಡೆದ ನವೀನ್ ಇಬ್ಬರ ನಡುವೆ ಮಾತುಕತೆ ನಡೆದಿದ್ದು, ಅದು ವಿಪರೀತಕ್ಕೆ ಹೋಗಿರುತ್ತದೆ. ಈ ವೇಳೆ ಆಶೀಫ್ ನವೀನ್ ಬೆನ್ನಿಗೆ ಚಾಕುವಿನಿಂದ ಚುಚ್ಚಿರುತ್ತಾನೆ. ಇರಿತದ ಆರೋಪಿ ಆಶೀಫ್ ನಾಪತ್ತೆಯಾಗಿದ್ದು, ಈ ಘಟನೆ ಕಲಾದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿ HM Havaldar, Bagalkot, Viva News Kannada.
ನಿನ್ನೆ ಗಣಪತಿ ವಿಸರ್ಜನೆಗೆ ಹೋಗೋ ಮುಂದೆ ನಾವು ಡ್ಯಾನ್ಸ್ ಮಾಡಕ್ಕೆ ಸರ್. ಅವ ಮುಸ್ಲಿಂ ಹುಡುಗ ಬಂದ ಸರ್. ಮುಸ್ಲಿಂ ಹುಡುಗ ಬರೋಣ ಫ್ಲ್ಯಾಗ್ ಹಾರ್ಸಿದ್ದೀನಿ ಸರ್. ಹಾರಿಸ್ಬೇಡಪ್ಪ ಅಂತಂದೀವಿ ಸರ್ ನಾವು. ಹಾರಿಸ್ಬೇಡ ನನ್ನ ಏ ನಾ ಹಾರ್ಸೋ ನೋಡು ಅಂತಂದು ಕೇಸ್ ಅಂದನ್ ಸರ್. ಅಣ್ಣ ಹಾರಿಸ್ಬೇಡ ಅಂದಕ್ಕೆ ರೀ ಅವ, ಏ ನಿಮ್ದು ಹಿಂದೂ ಮಂದಿದ ಭಾಳ ಆಗೈತಿ, ನಿಮ್ಮನ್ನ ಒಬ್ರನ್ನ ತೊಗೊಂಡು ಹೋಗತ್ತೀನಿ ನಾ ಅಂತ.